ಸೊ ನೆಕ್ಸ್ಟ್ ಯಾವ್ದು ಕೊಡ್ಬೋದು?
ಮತ್ತೆ ಇನ್ನೊಂದು ಮೈಕ್ರೋ ನ್ಯೂಟ್ರಿಯೆಂಟ್ ಚಿಲೇಟೆಡ್ ಫಾರ್ಮ್ ಅಲ್ಲಿ ಇರುತ್ತೆ.
ಹ್ಮ್. ಅಂದ್ರೆ powder form.
ಆ chelated form B S F ಲಿಬರ್ಟಿ ಎಂ ಎಕ್ಸ್ ಅಂತ ಹೇಳ್ಬಿಟ್ಟು ಇದು ಒಂದು ಚಿಲೇಟೆಡ್ ಫಾರ್ಮ್ ಅಲ್ಲಿ ಇರೋದ್ರಿಂದ ಇದನ್ನ ಒಂದು ಡ್ರಮ್ಮಿಗೆ ಕಾಲ್ ಕೆಜಿ ಕೊಡ್ತೀವಿ.
ಹಾಂ. ಹ್ಮ್. ಟೂ ಫಿಫ್ಟಿ ಗ್ರಾಮ್ಸ್ ಒಂದು ಒಂದು ಗ್ರಾ ಒಂದು ಡ್ರಮ್.
ಹ್ಮ್ ಹಾ ಒಂದು ಇದ್ರಲ್ಲಿ ಬರುತ್ತೆ.
ನೆಕ್ಸ್ಟ್ ಬಂದು ಯಾವುದು ಸರ್?
ಇದೊಂದಾಯ್ತು. ಇನ್ನ ಅದಾದ್ಮೇಲೆ ಆ ಇನ್ನ ಇನ್ನು ಕಿಂಗ್ ಡಾದ್ ಒಂದು ಇದೆ, ಆಲ್ಗ್ರೋ ಕಾಂಬಿ ಅಂತ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇದೆ, ಅವ್ರದ್ದು ಚಿಲೇಟೆಡ್ ಫಾರ್ಮ್ ಅಲ್ಲೇ ಇದೆ. ಇದು ಒಂದು ಡ್ರಮ್ಮಿಗೆ ಕಾಲ್ ಕೆಜಿ.
ಇದು ಪೌಡರ್ ಫಾರ್ಮ್ ಅಂದ್ರೆ ಒಂದು ಡಬ್ಬ ಟೂ ಫಿಫ್ಟಿ ಗ್ರಾಮೇ ಬರುತ್ತೆ.
ಹಾ ಕಾಲ್ ಕೆಜಿ ಬರುತ್ತೆ, ಇಲ್ಲ ದೊಡ್ಡದು ಬರುತ್ತೆ.
ಓಕೆ
ನಮ್ಮಲ್ಲಿ ಇಲ್ಲಿ ಏನು ಹೋಗುತ್ತೆ ಅದನ್ನ ಮಾತ್ರ ತರ್ಸ್ಕೊಂಡಿರ್ತೀವಿ.
ಓಕೆ ಹಾಂ
ಆ ಇದು ಬಂದ್ಬಿಟ್ಟು ನೂರ್ ಗ್ರಾಮ್ದು ಪ್ಯಾಕಿಂಗ್ ಇರೋದು. ನನ್ನ ಹತ್ರ ಕಾಲ್ ಕೆಜಿದು ಸ್ವಲ್ಪ ಒಳಗಡೆ ಇದೆ, ಸ್ಟಾಕ್ ಇದೆ, ಇದಕ್ಕೆ ಜಾಗ ಎಲ್ಲ ಹಾಗಾಗಿ ಇದು ಇಟ್ಟಿಲ್ಲ.
ಓಕೆ ತೊಂದರೆ ಇಲ್ಲ.
ಇನ್ನೇನು ಒಂದು ವಾರದಲ್ಲಿ ತಂದು ಜೋಡಿಸ್ತೀವಿ. ಇದ್ರಲ್ಲಿ ಒಂದು ಅದೊಂದು ಆಗುತ್ತೆ. ಮೈಕ್ರೋನ್ ತುಂಬಾ ಇದಾವೆ ಅದರಲ್ಲಿ.
ಹ್ಞೂ
ಮತ್ತೆ ಇನ್ನೊಂದು ಬಯೋ ಟ್ವೆಂಟಿ.
ಓಕೆ ಮೇನ್ ತುಂಬಾ ಜನ ರೈತರು ಕೇಳೋಂಥ ಕ್ವಶನ್.
ಹಾ ಈಗ ಸ್ವಲ್ಪ ನಮ್ಮಲ್ಲಿ ತುಂಬಾ ಹೋಗ್ತಾ ಇರೋದು ಅಂತಂದ್ರೆ ಒಂದು ಬಯೋ ಟ್ವೆಂಟಿ.
ಹ್ಮ್.
ಬಯೋ ಟ್ವೆಂಟಿಲಿ ಬಂದ್ಬಿಟ್ಟು ಒಂದು ಮಂಗಳದ ಬರುತ್ತೆ, ಇನ್ನೊಂದು ಜೈ ಕಿಸಾನಲ್ಲೂ ಬರುತ್ತೆ. ಎರಡು ಒಂದೇ ಕಂಪ್ನಿ ಆಗಿರೋದ್ರಿಂದ ಮರ್ಜ್ ಆಗಿದಾವೆ.
ಹ್ಮ್.
ಸೊ ಎರಡು ಕಡೆಯಿಂದಲೂ ಬರುತ್ತೆ. ಅಂದ್ರೆ
ಯಾಕಂದ್ರೆ ಬಯೋ ಟ್ವೆಂಟಿಲಿ ಏನಂದ್ರೆ ನಿಮಗೆ ಅಡಿಷನಲಿ ಎನ್ ಪಿ ಕೆ ಸಿಗುತ್ತೆ, ಹೌದಲ್ವಾ?
ಹಾ ಹಾ ಅಡಿಷನಲಿ ಎಲ್ಲವೂ ಸಹ ಒಂದೊಂದು ಸ್ವಲ್ಪ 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 ಎಲ್ಲಾನು ಕೂಡಿಸ್ಬಿಟ್ಟಿದ್ದಾರೆ.
ಹೌದು ಹೌದು ಕೊಡ್ಸಿ.
ಎಲ್ಲಾ ರೀತಿಯ ನ್ಯೂಟ್ರಿಯೆಂಟ್ ಒಂದೇ ಪ್ಯಾಕಿಂಗ್ ಅಲ್ಲಿ ಮಾಡ್ಬಿಟ್ಟಿದ್ದಾರೆ.
ಓಕೆ.
ಹಾಗಾಗಿ ಸ್ವಲ್ಪ ಇದಾಗುತ್ತೆ. ಕೆಲವ್ರು ಏನ್ ಮಾಡ್ಬೋದು, ಡೈರೆಕ್ಟ್ ಗೊತ್ತಿಲ್ಲ ಅನ್ನೋರು ಯೂಸ್ ಮಾಡಕ್ ಗೊತ್ತಿಲ್ಲ, ಬೇರೆದೆಲ್ಲ ಕಾಂಬಿನೇಷನ್ ಮಾಡಕ್ ಆಗಲ್ಲ ಅನ್ನೋರು ಬೇಕಾದ್ರೆ ಬರೀ ಖಾಲಿ ಬಯೋ ಟ್ವೆಂಟಿನ ತಗೊಂಡು ಅದನ್ನು ಮಾಡ್ಕೊಬೋದು.
ಹ್ಮ್. ಇದು ಡ್ರೆಂಚ್ ಕೂಡ ಮಾಡ್ಬೋದಾ?
ಆ ಮಾಡ್ಬೋದು. ಡ್ರಂಚ್ ಮಾಡಕ್ಕಿಂತ ಇದು ಪಾಲಿಯರ್ಗೆ ಅಂತಲೇ ಮಾಡಿರೋದ್ರಿಂದ ಪೋಲಿಯರ್ಗೆ ಮಾಡಿ ಡ್ರಂಚ್ ಮಾಡಕ್ ಹೋಗ್ಬೇಡಿ.
ಓಕೆ
ಯಾಕಂದ್ರೆ ಸುಮ್ನೆ ಡ್ರಂಚಿಂಗ್ ಹೋದ್ರೆ ಇದ್ರಲ್ಲಿ ಸ್ವಲ್ಪ ಪ್ರಮಾಣಗಳು ಕಮ್ಮಿ ಇರುತ್ತದೆ, ಡ್ರಂಚಿಂಗ್ ಜಾಸ್ತಿ ಬೇಕಾಗುತ್ತೆ.
ಓಕೆ. ಹ್ಮ್ ಹ್ಮ್ ಸಾಲದಿಲ್ಲ. ಹೌದು.
ಹಾಗಾಗಿ ನಿಮಗೆ ಡೈರೆಕ್ಟ್ ಡೈರೆಕ್ಟ್ ತಗೊಂಡು ಡ್ರಂಚ್ ಮಾಡೋದ್ರಿಂದ ನಿಮಗೆ ಬೆನಿಫಿಟ್ ಜಾಸ್ತಿ ಸಿಗುತ್ತೆ, ಮತ್ತೆ ಅದರ ಪ್ರಮಾಣನೂ ಜಾಸ್ತಿ ಸಿಗುತ್ತೆ.
ಓಕೆ.
ಯಾವ್ದೋ ನ್ಯೂಟ್ರಿಯೆಂಟ್ಸ್ ಗಳು ಜಾಸ್ತಿ ಸಿಕ್ದಂಗ ಆಗುತ್ತೆ, ಹೊರತಾಗುತ್ತೆ ನಿಮಗೆ ಡ್ರಂಚಿಂಗಿಗೆ ಇದ್ ಮಾಡ್ಕೊಳ್ಳಿ. ಇದು ಪಾಲಿಯರ್ ಸ್ಪ್ರೇಗೆ ಅಂತಲೇ ಮಾಡ್ಕೊಳ್ಳಿ, ಅದು ಆಗುತ್ತೆ.
ನೆಕ್ಸ್ಟು ಯಾವುದು?
ಇನ್ನೊಂದು ಪ್ರಾಡಕ್ಟ್ ಸುಮಿಟೋಮೋ ಕೆಮಿಕಲ್ದು ಅಂತ ಹೇಳ್ಬಿಟ್ಟು ಅವ್ರದ್ದು ಓಶಿ ಅಂತ ಇದೆ.
ಹ್ಮ್. ಓಕೆ.
ಇದು ಎನಿ ಟೈಮ್ ಯಾವ ಟೈಮಲ್ಲಿ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು.
ಹ್ಮ್.
ಇದು ಚೆನ್ನಾಗಿದೆ. ಇದೇ ಟೆಕ್ನಿಕಲ್ ಎಲ್ಲಾ ಕಂಪ್ನಿಗಳಲ್ಲೂ ಇದಾವೆ, ಎಲ್ಲಾ ಕಂಪ್ನಿಗಳಲ್ಲೂ ಬರ್ತಾ ಇದೆ.
ಓಕೆ. ಹ್ಮ್.
ಸ್ವಲ್ಪ ನಾವು ಇಲ್ಲಿ ಮಾಡೋ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಅವರೇ ಜಾಸ್ತಿ ಬಂದ ಇದನ್ನ ಇದ್ ಮಾಡ್ತಾ ಇದೀವಿ, ಸೇಲ್ ಮಾಡ್ತಾ ಇದೀವಿ.
ಓಕೆ.
ಸೊ ಇದು ಅಷ್ಟೇನೆ ಅರ್ಧ ಲೀಟರ್ ಪರ್ ಬ್ಯಾರಲ್ಗೆ ಹಾಕ್ಬೋದು.
ಹ್ಮ್.
ಈಗ ಟಾಟಾದಲ್ಲಿ ಮತ್ತೆ ಸರ್ಪ್ಲಸ್ ಅಂತಲೂ ಬಿಟ್ಟಿದ್ದಾರೆ.
ಓಕೆ.
ಅದು ಸ್ವಲ್ಪ ಟೈಮ್ ಹಿಂದೆ ಸಣ್ಣ ಪ್ಯಾಕಿಂಗ್ ಬರ್ತಾ ಇತ್ತು, ಮಾಡ್ತಿರ್ಲಿಲ್ಲ. ಈಗ ಎಲ್ಲಾ ರೀತಿಯ ಪ್ಯಾಕಿಂಗ್ ಗಳಲ್ಲೂ ಬರ್ತಾ ಇದೆ.
ಹ್ಮ್.
ಸೊ ಅದನ್ನು ಮಾಡ್ಬೋದು ಮೈಕ್ರೋನ್ಯೂಟ್ರಿಯೆಂಟ್ಗಳು.
ಇವು ಇವೆಲ್ಲ ಯಾವ ಸರ್ ಇದು?
ಆ ಮತ್ತೆ ಇನ್ನೊಂದೇನಂದ್ರೆ ಈಗಿನ ಇದ್ರಲ್ಲಿ ಏನಾಗಿದೆ ಅಂತಂದ್ರೆ ಸ್ವಲ್ಪ ಮಣ್ಣಿಗೆ ಈ ಗೊಬ್ಬರಗಳನ್ನ ಹಾಕುವ ಬದಲು ಅಂದ್ರೆ ಅದು ಹಾಕಕ್ಕೆ ಬಂಡವಾಳ ಜಾಸ್ತಿ ಬೇಕು, ಆ ಮತ್ತೆ ಒಂದೊಂದ್ ಟೈಮ್ ಸಾಲ್ಟೇಜ್ ಆಗುತ್ತೆ, ಗೊಬ್ಬರಗಳು ಸಿಗಲ್ಲ.
ಹ್ಮ್. ಓಕೆ. ಹೌದು, ಜಾಸ್ತಿ ಬೇಕು. ಹ್ಮ್.
ಆ ಟೈಮಲ್ಲಿ ಏನ್ ಮಾಡ್ಬೋದು ಅಂತ ಹೇಳಿ, ಮತ್ತೆ ಮಣ್ಣನ್ನು ನಾವು ಕಾಪಾಡ್ಬೇಕಲ್ಲ, ಮಣ್ಣು ಇದ್ರೆ ನಾವು ನಾಳೆ ದಿನ ನಮ್ಮ ಮಕ್ಳಿಗೆ ಮನೆ ಮಕ್ಳಿಗೆ ಅಂತ ಉಳಿಸ್ಬೇಕು, ಅವ್ರ ಜನರೇಷನ್ಗೆ ಉಳಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ಕಾನ್ಸೆಪ್ಟ್ ಮಾಡಿಕೊಂಡಿದ್ದಾರೆ.
ಹ್ಮ್. ಹೌದು ಹೌದು. ನೆಕ್ಸ್ಟ್ ಜನರೇಷನ್ಗೆ. ಹ್ಮ್. ಹ್ಮ್.
ಒಂದು nano urea, nano D A P, ಅದೇ ರೀತಿಗಳಲ್ಲಿ ಒಂದು ಇದು ನಮ್ದು ಕಿಂಗ್ ಡೋ ಕಂಪ್ನಿದು ನಮ್ಮ ಇದು ಅಲ್ಲಿ ಟ್ರಿಬರ್ಟ್ ಅಂತ ಹೇಳ್ಬಿಟ್ಟು ಒಂದು ಇದನ್ ಬಿಟ್ಟರೆ ಅರ್ಧ ಲೀಟರ್ ಪರ್ ಬ್ಯಾರೆಲ್ಗೆ.
D A P. ಹ್ಮ್. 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 ಅರ್ಧ ಲೀಟರ್ ಪರ್ ಬ್ಯಾರಲ್.
ಹಾ ಚೆನ್ನಾಗಿ
ಸೊ ಮೈನ್ ಬಂದು ಎನ್ ಪಿ ಕೆ ಬಂದು double eleven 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 eight ಇದೆ. ಅಂದ್ರೆ ಎನ್ ಬಂದು ಲೆವೆನ್ ಇದೆ, ಫಾಸ್ಫರಸ್ ಬಂದು ಲೆವೆನ್ ಇದೆ, ಪೊಟ್ಯಾಶ್ ಬಂದು ಏಟ್ ಇದೆ. ಸೊ ಎನಿ ಟೈಮ್ ಮಾಡ್ಕೋಬಹುದು ನೀವು, ಯಾಕಂದ್ರೆ ಕಾಯಿ ದಪ್ಪ ಇದ್ದಾಗ್ಲೂ ಮಾಡ್ಕೋಬಹುದು, ಯಾಕಂದ್ರೆ ಪೊಟ್ಯಾಶ್ ಕೂಡ ಇರೋದ್ರಿಂದ. ಸೊ ಮಾಡ್ಕೋಬಹುದು ಲಿಕ್ವಿಡ್ ಫರ್ಟಿಲೈಸರ್ ಇದನ್ನ ಎಂಡ್
ಸ್ಟಾರ್ಟಿಂಗ್ ಇಂದ ಹಿಡಿದು ಒಂದ್ ಲಾಸ್ಟ್ ಒಂದು ಸೆಂಟರ್ ಒಂದು ಮುಕ್ಕಾಲ ಭಾಗದವರೆಗೆ ಕ್ರಾಪ್, ಒಂದು ಕ್ರಾಪ್ ಮುಕ್ಕಾಲ ಭಾಗ ಬರೋದವರೆಗೂ ಯೂಸ್ ಮಾಡ್ಕೋಬಹುದು.
ಮಾಡ್ಕೋಬಹುದು. ಓಕೆ,
ಆ ಲಾಸ್ಟ್ ಟೈಮಲ್ಲಿ ಯೂಸ್ ಮಾಡ್ಬೋದು. ಅಂದ್ರೆ ಏನಂದ್ರೆ ಲಾಸ್ಟ್ ಗೆ ಜಾಸ್ತಿ ಬೇಕಾಗಿರೋದು ಪೊಟ್ಯಾಶ್ ಅಂಶ ಜಾಸ್ತಿ ಬೇಕಾಗಿರೋದ್ರಿಂದ ಪೊಟ್ಯಾಶ್ ಅನ್ನೋದು ಸಿಗುತ್ತೆ ನಮ್ಮಲ್ಲಿ.
ಪೊಟ್ಯಾಶ್. ಹ್ಮ್ ಓಕೆ, ಜೈವ potash.
ಆ ಪೊಟ್ಯಾಶ್ ಇರೋಂಥದ್ದು ಇವ್ರದಲ್ಲೇ ಇರುತ್ತೆ.
Okay
starting ಇವ್ರದಲ್ಲೇ ಇನ್ನೊಂದಿದೆ ಹತ್ತು ಮೂವತ್ನಾಲ್ಕು ಅಂತ.
okay okay
phosphorus ಜಾಸ್ತಿ ಇರುತ್ತೆ, urea ಕಮ್ಮಿ ಇರುತ್ತೆ. ಆ ತರದೊಂದು ಸ್ಪ್ರೇ ಅಲ್ಲಿ ಇದೆ.
ಹ್ಮ್
ಅದು ಬಿಟ್ರೆ ಇನ್ನು ನ್ಯಾನೋ ಇಪ್ಕೋ ಕಂಪ್ನಿದು nano urea, nano D A P ಅಂತ ಅವುಗಳು ಇದಾವೆ.
D A P. ಹ್ಮ್
ಅವುಗಳ ಜೊತೆಗೆ ಬೇಕಾದ್ರೆ ಇಂಗ್ರೀಡಿಯೆಂಟ್ ಆಗಿ ಒಂದು ಸಿವಿಡು ಈ ತರದೆಲ್ಲ ಬರುತ್ತೆ. ಆ ತರದೆಲ್ಲ ಎಷ್ಟು use ಮಾಡ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ.
okay, seaweed ನೋಡ್ಬೋದು, ಇಲ್ಲೇ ಇದೆ.
ಇನ್ವೆಸ್ಟ್ಮೆಂಟ್ ಫಸ್ಟ್, ಪ್ರಾಫಿಟ್ ನೆಕ್ಸ್ಟ್ ಅನ್ನೋದು.
ಹ್ಮ್ ಓಕೆ,
ನಮ್ಮಲ್ಲಿ ಫಸ್ಟೇ ಪ್ರಾಫಿಟ್ ಕೇಳ್ತಾರೆ, ನೆಕ್ಸ್ಟ್ ಇನ್ವೆಸ್ಟ್ಮೆಂಟ್ ಮಾಡಕ್ ಹೋಗ್ತಾರೆ.
ಹೌದು.
ಅದರಿಂದ ಸ್ವಲ್ಪ ರೈತರು ಫೇಲ್ಯೂರ್ನ ಕಾಣ್ತಾರೆ ಅಂತ ಹೇಳ್ತೀನಿ ನಾನು.
ಅಂದ್ರೆ ಈಗ ರೈತರು ಸಾಯಿಲ್ ಟೆಸ್ಟ್ ಮಾಡ್ಸಿರ್ತಾರೆ. ಸಾಯಿಲ್ ಟೆಸ್ಟ್ ಮಾಡಿಸಿದಾಗ ಸೊ ನಿಮ್ಮ ಮಣ್ಣಲ್ಲಿ ಇಂಥ ಅಂಶ ಕಡಿಮೆ ಇದೆ, ಎಕ್ಸಾಂಪಲ್ ಐರನ್ ಅಂಶ ಕಡಿಮೆ ಇದೆ, ಸೊ ನನಗೆ ಐರನ್ ಅಂಶದೇ ಬೇಕು ಅಂತ ಬಂದಾಗ ಸೊ ನಿಮ್ಮ ಹತ್ರ ಸಿಗುತ್ತಾ?
ಹ.
ಓಕೆ
ಸಿಗುತ್ತೆ ನಮ್ಗೆ. ಈಗ ಐರನ್ ಕಡಿಮೆ ಇದೆ ಅಂತ ಬಂದಾಗ ಐರನ್ ಈಗ ಏನು ನಮ್ಗೆ ಸಾಯಿಲ್ ಟೆಸ್ಟ್ ಮಾಡಿಸಿ ತಗೊಂಡ್ಬಂದಿರ್ತಾರೆ ರಿಪೋರ್ಟ್, ಅದ್ರ ಆಧಾರದ ಮೇಲೆ ನಾನು ಕೊಡ್ತಾ ಹೋಗ್ತೀನಿ.
ಓಕೆ ಹ್ಮ್ ಓಕೆ
ತುಂಬಾ ಜನ ಹೇಳ್ಬೇಕಂದ್ರೆ ಶುಂಠಿ ಅವರು ಜಾಸ್ತಿ ಆ ಕೆಲಸ ಮಾಡ್ತಾರೆ, ಹಾಗಾಗಿ ಕಾಫಿ ಅವರು ಸ್ವಲ್ಪ ಕಮ್ಮಿ.
ಓಕೆ ಹಾ ಹ್ಮ್
ಬಟ್ ಆ ತರದ್ದು ಬಂದಾಗ ಇದೊಂದು ಈಗ ಐರನ್ ಕಂಟೆಂಟ್ ಡಿಫಿಷಿಯನ್ಸಿ ಅಂದ್ರೆ ಖಾಲಿ ಐರನ್ ಇರುತ್ತೆ, ಇದು ಚಿಲೇಟೆಡ್ ಫಾರ್ಮ್ ಅಲ್ಲಿ ಇರುತ್ತೆ.
ಯಾವ್ದಿದು? ಓಕೆ, ಪೌಡರ್ ಫಾರ್ಮಲ್ಲಿ
ಏನು ನೀವು ಯಾವ್ದ್ರ ಜೊತೆ ಫಂಗಿಸೈಡ್ ಜೊತೆಗೆ ಕಾಂಬಿನೇಷನ್ ಮಾಡ್ಕೊಂಡು ಮಾಡ್ಬಿಡ್ಬೋದು, ತೊಂದರೆ ಇಲ್ಲ.
ಮಿಕ್ಸ್ ಮಾಡ್ಕೋಬೇಕು,
ಅವಾಗ ಐರನ್ ಏನ್ ಡಿಫಿಷಿಯನ್ಸಿ ಇದೆ ಅದು ಕೊಟ್ಟಾಗ ಅದೇನಾಗುತ್ತೆ, ಚೆನ್ನಾಗ್ ಬರುತ್ತೆ.
ಕ್ಲಿಯರ್ ಆಗುತ್ತೆ. ಹ್ಮ್ ಚೆನ್ನಾಗಿ ಗ್ರೋತ್ ಆಗುತ್ತೆ,
ಆ ತರ ಆ, ದುಂಡು ವೆಚ್ಚ ಆಗಲ್ಲ, ವೇಸ್ಟ್ ಆಗಲ್ಲ.
ವೇಸ್ಟ್ ಆಗೋದಿಲ್ಲ. ಹೌದು
ಏನ್ ನಮ್ಗೆ ಏನು ಕ್ರಾಪ್ ಅಲ್ಲಿ ಏನ್ ಕಮ್ಮಿ ಇದೆ ಅನ್ನೋ ಗೊತ್ತಿಲ್ಲ, ಏನೋ ಒಂದ್ ಬರ್ತೀವಿ, ಏನೋ ಒಂದ್ ಮಾಡ್ಬೇಕು.
ಹೌದು ಹೌದು.
ಹಾಗಾಗಿ ಆ ಟೈಮಲ್ಲಿ ಮಾಡೋದ್ಕಿಂತಲ್ವೇ ಒಂದು ಸಾಲ್ಟ್ ಟೆಸ್ಟ್ ಅನ್ನೋದೇನಿರುತ್ತೆ, ಆ ಸಾಲ್ಟ್ ಟೆಸ್ಟ್ ಮಾಡಿ ಅದ್ರ ಮೂಲಕ ಹೋದ್ರೆ ನಮ್ಮ ಏನ್ ನಾವು ಖರ್ಚು ಮಾಡ್ಬೇಕು ಅದನ್ನ ಕಡಿಮೆ ಖರ್ಚಲ್ಲಿ ಚೆನ್ನಾಗಿ ಲಾಭ ಮಾಡ್ಬೋದು.
ಹ್ಮ್ ಹ್ಮ್ ಓಕೆ, ಕಡಿಮೆ ಆಗತ್ತೆ, ಚೆನ್ನಾಗಿ ಲಾಭ ಮಾಡ್ಬೋದು.
ಏನ್ ಡಿಫಿಷಿಯನ್ಸಿ ಇದೆ ಅದು ಕೊಟ್ರೆ ಸಾಕಲ್ಲ, ಎಲ್ಲಾನು ಕೊಡೋದಕ್ಕೆ ಎಲ್ಲದಕ್ಕೂ ದುಡ್ಡು ಕೊಡೋದಕ್ಕೆ ಒಂದಕ್ಕೆ ಯಾವ್ದು ಬೇಕು ಅದಕ್ಕೆ ದುಡ್ಡು ಕೊಡ್ತಾ ಹೋಗ್ಬೋದು.
ಹೌದು ಹೌದು ಹೌದು
ಹಾಗಾಗಿ ಈಗ ಮನೇಲಿ ಏನ್ ರೇಷನ್ ಅಲ್ಲಿ ಖಾಲಿ ಆಗಿರುತ್ತೆ ಅದನ್ನ ಮಾತ್ರ ತರ್ತೀವಲ್ಲ, ಹಾಗೆ ಆಗತ್ತೆ.
ಹೌದು.
ಸಾಲ್ಟ್ ಟೆಸ್ಟ್ ಮಾಡೋದ್ರಿಂದ ಅದೊಂದು ರೈತರಿಗೆ ಉಪಕಾರ ಆಗುತ್ತೆ ಅಂತ ಹೇಳಕ್.
ಉಪಯೋಗ. ಇಷ್ಟೊತ್ತವರೆಗೂ ನಮಗೆ ಕಾಫಿ ಬಗ್ಗೆ, ಚುಕ್ಕಿ ರೋಗ ಆಗಲಿ, ಸ್ಟೆಮ್ ಬೋರರ್ ಆಗಲಿ ಎಲ್ಲದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ಸೊ ಈಗ ಎಲ್ಲರೂ ಮೈನ್ ಪ್ರಶ್ನೆ ಏನು ಅಂತಂದ್ರೆ, ಸೊ ಮಿಕ್ಸಿಂಗ್ ಯಾವ ರೀತಿ ಮಾಡ್ಕೋಬೇಕು ಒಂದು ಬ್ಯಾರಲ್ಗೆ? ಸೊ ಮಿಕ್ಸಿಂಗ್ ಯಾವ ರೀತಿ, ಏನನ್ನು ಮಿಕ್ಸ್ ಮಾಡಿ, ಫಸ್ಟ್ ಯಾವ್ದು ಮಿಕ್ಸ್ ಮಾಡ್ಕೋಬೇಕು, ಹೇಗೆ, ಏನು ಅಂತ ಸ್ವಲ್ಪ ತಿಳಿಸ್ಕೊಡಿ.
ಈಗ ಈಗ ಯಾವ ತರ ಮಿಕ್ಸ್ ಮಾಡ್ಬೇಕು ಅನ್ನೋದು ಒಂದು ಪ್ರಶ್ನೆ. ಈಗ ಈಗ ಏನು ಅಂತಂದ್ರೆ ಈಗ ಎಲ್ಲಾನು ಮಿಕ್ಸ್ ಮಾಡ್ಕೋಬೇಕು, ಎಲ್ಲಾನು ಸ್ಪ್ರೇ ಮಾಡ್ಬೇಕು, ಲೇಬರ್ ಪ್ರಾಬ್ಲಮ್ ಇಂದ ಎಲ್ಲಾನು ಮಾಡ್ಬೇಕು.
ಹಾ
ಆ ಕಾರಣದಿಂದ ಒಂದ್ ನಾವ್ ಹೆಂಗೆ ಕೊಡ್ತಾ ಇದ್ವಿ ಅನ್ನೋದು ಒಂದೊಂದು ಇದ್ರಲ್ಲಿ ಹೇಳ್ತಾ ಹೋಗ್ತೀನಿ.
ಹ್ಮ್ ಹ್ಮ್
ಈಗ ಒಂದು ಫಂಗಿಸೈಡ್ಗಳು ಇಲ್ಲಿ ಹಲವು ರೀತಿ ಅಂದ್ರೆ ಕೆಲವೊಂದು ಕಂಪ್ನಿಗಳದ್ದು ಎಲ್ಲ ನೀಡಕ್ಕಾಗಲ್ಲ.
ಓಕೆ,
ಹಾಗಾಗಿ ಕೆಲವೊಂದು ಕಂಪ್ನಿಗಳದ್ದು ಒಂದು ಏನು ಫಂಗಿಸೈಡ್ಗಳಿದಾವೆ ಅವುಗಳನ್ನ ಅಂದಾಜು ಒಂದು ಡೋಸೇಜ್ ಲೆಕ್ಕದಲ್ಲೇ ತೆಗೆದು ಬಿಟ್ಟಿದ್ದೀನಿ.
ಫಂಗಿಸೈಡ್. ಹ್ಮ್
ಒಂದು ಏನು ಒಂದು ಇದು ಹಾ ಒಂದು ಸುಮಿಟೋಮೋದ ಆಗಿರ್ಬೋದು, ಒಂದು ಆರ್ಗಾನಿಕ್ ಸಂಧ್ಯಾ ಆರ್ಗಾನಿಕ್ ಅವ್ರದ್ದಾಗಿರ್ಬೋದು, ಅಥವಾ ಆ ಕ್ರಿಸ್ಟಲ್ ಅವ್ರದ್ದಾಗಿರ್ಬೋದು, ಅಥವಾ ಬಾಯರ್ದಾಗಿ ಏನೇ ಒಂದು ಕಂಪ್ನಿಗಳದ್ದು ಅವ್ರವ್ರದ್ದೇ ಆದಂತ ಒಂದೊಂದು ಪ್ರಾಡಕ್ಟ್ಗಳಿದಾವೆ.
ಓಕೆ, ಪರ್ ಬ್ಯಾರಲ್ಗೆ. ಹ್ಮ್ ಹ್ಮ್
ಆ ಪ್ರಾಡಕ್ಟ್ಗಳ ಒಂದು ಕಾಂಬಿನೇಷನ್ ಆದ್ರೆ ಇದು ಯಾವ ಫಾರ್ಮ್ ಅಲ್ಲಿ ಇದೆ ಅನ್ನೋದು ನೋಡ್ಕೊಬೇಕಾಗತ್ತೆ. ಫಸ್ಟ್ ನಮ್ಗೆ ಇ ಸಿ ಮತ್ತೆ ಎಸ್ ಸಿ ಫಾರ್ಮುಲೇಷನ್ ಅಂತ ಹೇಳಿ ಬರ್ತದೆ.
ಓಕೆ ಹ್ಮ್ ಹ್ಮ್ ಡಬ್ಲ್ಯೂ ಎಸ್ ಬರುತ್ತೆ.
ಕೆಲವೊಂದು ಡಬ್ಲ್ಯೂ ಪಿ ಡಬ್ಲ್ಯೂ ಡಿ ಜಿ ಈ ತರದೆಲ್ಲ ಬರುತ್ತದೆ, ಡಬ್ಲ್ಯೂ ಎಸ್ ಹಿಂಗೆಲ್ಲ ಬರುತ್ತದೆ.
ಹ್ಮ್.
ಆ ಒಂದು ಫಾರ್ಮುಲೇಷನ್ ನೋಡ್ಕೋಬಹುದು. ಅಥವಾ ಇಲ್ಲಾಂದ್ರೆ ಒಂದ್ ಕೆಲಸ ಇನ್ನೊಂದ್ ಏನು ಅಂದ್ರೆ ಕೆಲವರು ಇನ್ಸೆಕ್ಟಿಸೈಡ್ಸ್ ನ ಇದ್ರ ಜೊತೆಗೆ ಹಾಕ್ತಾರೆ.
ಓಕೆ.
ಯಾಕೆಂದ್ರೆ ಆಪ್ಷನ್ ಇಲ್ಲ, ಇನ್ನೊಂದ್ಸಲ ಮಾಡೋಣ ಅಂತಂದ್ರೆ ಲೇಬರ್ ಸಿಗಲ್ಲ ಅಥವಾ ಲೇಬರ್ ಕಾಸ್ಟ್ ಜಾಸ್ತಿ ಆಗುತ್ತೆ.
ಹೌದು.
ಹಾಗಾಗಿ ಒಟ್ಟಿಗೆ ಮಾಡೋಣ ಅಂತಲೂ ಒಂದು ಕಾನ್ಸೆಪ್ಟ್ ಅಲ್ಲಿ ಇರ್ತಾರೆ.
ಹ್ಮ್.
ಬಟ್ ನಾನು ಅದು ಇನ್ಸೆಕ್ಟಿಸೈಡ್ಸ್ ಇಲ್ಲಿ ತಗೊಂಡಿಲ್ಲ, ಅದು ತಗೊಳಕಾಗುತ್ತೆ.
ಓಕೆ.
ಫಸ್ಟ್ ಏನು ಅಂತಂದ್ರೆ ಆತರ ಇದ್ದಾಗ ಈಗ ಇ ಸಿ ಫಾರ್ಮುಲೇಷನ್ ಏನೋ ಇದ್ರೆ ನನಗೆ ಗೊತ್ತಿರಂಗೆ ನಾನು ಹೇಳ್ತಾ ಹೋಗ್ತೀನಿ.
ಹ್ಮ್. ಹ್ಮ್.
ಇ ಸಿ ಫಾರ್ಮುಲೇಷನ್ ಏನಾಯ್ತು ಅಂದ್ರೆ ಫಸ್ಟ್ ಇ ಸಿ ಫಾರ್ಮುಲೇಷನ್ ನಾವು ನೀರಲ್ಲಿ ಹಾಕಿ, ಅಂದ್ರೆ ಒಂದು ಬಕೆಟ್ ತಗೊಂಡು ಬಕೆಟ್ ಅಲ್ಲಿ ಅದನ್ನ ಎಷ್ಟು ಹಾಕೋಬೇಕು ಅಂತ ಇರುತ್ತೆ ಅದನ್ನ ಹಾಕಿ ಅದ್ರೊಳಗೆ ನೀರಲ್ಲಿ ಹಾಕಿ ಕದ್ರಿ ಚೆನ್ನಾಗಿ ಕದ್ರಿ ಬಿಟ್ಟು ಫಸ್ಟ್ ಡ್ರಮ್ಮಿಗೆ ಹಾಕೋಬೇಕು ಇ ಸಿ ಫಾರ್ಮುಲೇಷನ್ ಇರೋದು.
ಹ್ಮ್. ಬಕೆಟ್ ಮಿಕ್ಸ್ ಮಾಡ್ಕೋಬೇಕು. ಹ್ಮ್. ಹ್ಮ್. ಓಕೆ.
ಆಮೇಲೆ next fungicide S C formulation ಇರೋಂತ fungicide ಆದ್ರೆ ಅಥವಾ ಇ ಸಿ ಫಾರ್ಮುಲೇಷನ್ ಫಂಗಿಸೈಡ್ ಆದ್ರೆ ಅದನ್ನ ಹಾಕೋಬೇಕಾಗತ್ತೆ.
ಹ್ಮ್. ಹಾಕೋ ಓಕೆ.
ಅತಿ ಹೆಚ್ಚು ಏನು ಈಗ ನಮ್ಮ ಡೋಸೇಜ್ ಫಂಗಿಸೈಡ್ ಗಿಂತ ಇನ್ಸೆಕ್ಟಿಸೈಡ್ಸ್ ನ ಜಾಸ್ತಿ ಹಾಕ್ಬಾರ್ದು, ಯಾಕೆಂದ್ರೆ ನ್ಯೂಟ್ರಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಾರೆ.
ಓಕೆ. ಹ್ಮ್. ಹಾಕಿದ್ರೆ ಏನಾಗುತ್ತೆ? ನ್ಯೂಟ್ರಲ್. ಓಕೆ.
ಹಾಗಾಗಿ ಬೇಡ, ನಮ್ಗೆ ಆದಷ್ಟು ಸೇಫ್ ಆಗಿ ಮಾಡೋಣ ಅನ್ನೋ ಲೆಕ್ಕದಲ್ಲಿ ಒಂದು ಕಾಂಬಿನೇಷನ್ ಮಾಡೋಣ ಅನ್ನೋ ಲೆಕ್ಕದಲ್ಲಿ ಹೇಳ್ತಾ ಇರೋದು.
ಹ್ಮ್.
ಸೊ ಇನ್ಸೆಕ್ಟಿಸೈಡ್ಸ್ ಆದ್ಮೇಲೆ ಒಂದು ಫಂಗಿಸೈಡ್, ಇನ್ಸೆಕ್ಟಿಸೈಡ್ಸ್ ಯೂಸ್ ಮಾಡಲ್ಲ ಅನ್ನೋದ್ರೆ ಇನ್ನೂ ಬೆಸ್ಟ್. ಬೇಕಾದ್ರೆ ಅದು ಸಪ್ರೇಟ್ ಆಗಿ ಮಾಡ್ತೀನಿ ಅಂದ್ರೆ, ಇಲ್ಲಾಂದ್ರೆ ಈಗಿನ ಇದ್ರಲ್ಲಿ ಹೊಸ ಜನರೇಷನ್ ಅಲ್ಲಿ ಈಗ ಏನು ಅಂದ್ರೆ ಆಪ್ಷನ್ ಇಲ್ಲ ನಮ್ಗೆ, ಮಾಡ್ಕೋಬೇಕಾಗುತ್ತೆ.
ಓಕೆ. ಬರೀ ಕೇವಲ ಫಂಗಿಸೈಡ್ಸ್. ಹ್ಮ್.
ಡಿಸಾಲ್ವ್ ಆಗ್ಬಾರ್ದು ಅಂದ್ರೆ ವೇಸ್ಟ್ ಆಗ್ಬಾರ್ದು ನಮ್ಗೆ ಯಾವ್ದು ಅನ್ನಲ್ಲ, ನ್ಯೂಟ್ರಲ್ ಆಗ್ಬಾರ್ದು ಅನ್ನೋ ಲೆಕ್ಕದಲ್ಲಿ ಹೋದ್ರೆ ಈಗ ಕೆಲವೊಂದೆಲ್ಲ ಥೈಮಾಥಾಕ್ಸಿಮು ಈ ತರದೆಲ್ಲ ಎಫ್ ಎಸ್ ಟೆಕ್ನಿಕಲ್ ಈ ತರದೆಲ್ಲ ಬಂದಿದಾವೆ, ಬೇರೆ ಬೇರೆ ಟೆಕ್ನಿಕಲ್ ಅಲ್ಲೆಲ್ಲ ಬಂದಿದಾವೆ.
ವೇಸ್ಟ್ ಆಗ್ಬಾರ್ದು, ನ್ಯೂಟ್ರಲ್ ಆಗ್ಬಾರ್ದು. ಹ್ಮ್. ಓಕೆ.
ನಮ್ಗೆ ಹೈಯರ್ ಮಾಲಿಕ್ಯೂಲ್ಸ್ ಇನ್ಸೆಕ್ಟಿಸೈಡ್ಸ್ ಗಳನ್ನ ಕಾಂಬಿನೇಷನ್ ಮಾಡಬಹುದು, ಅವುಗಳಾದ್ರೆ ಆಗ್ತದೆ.
ಓಕೆ.
ಅಂದ್ರೆ ರೇಟ್ ಜಾಸ್ತಿ ಆಗುತ್ತೆ ಅನ್ನೋದೊಂದು ಬಿಟ್ರೆ ಇನ್ನೇನು ಇರಲ್ಲ ಅದ್ರಲ್ಲಿ.
ಹ್ಮ್. ಓಕೆ.
ಹಾಗಾಗಿ ಆ ತರದ್ದು ಮಾಲಿಕ್ಯೂಲ್ಸ್ ಗಳು ಇದಾವೆ ನಮ್ಮಲ್ಲಿ, ಅವುಗಳನ್ನ ಬೇಕಾದ್ರೆ ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೋಬಹುದು.
ಹ್ಮ್. ಓಕೆ.
ಆ ಹಾಗಾಗಿ ಅದೊಂದಾಗತ್ತೆ, ಇದೊಂದಾಗತ್ತೆ, ಆಯ್ತಾ.
ಹ್ಮ್.
ಇದೊಂದು ಫಂಗಿಸೈಡ್ನು ಅಷ್ಟೇ, ಒಂದು ಬಕೆಟ್ ಅಲ್ಲಿ ಹಾಕಿ ನೀರಲ್ಲಿ ಫಸ್ಟ್ ಹಾಕಿ ಡಿಸಾಲ್ವ್ ಮಾಡ್ಕೋಬೇಕು, ಚೆನ್ನಾಗಿ ಕದ್ರಕೋಬೇಕು.
ಡ್ರಮ್ಮಿಗೆ ಹಾಕ್ಬಿಡು.
ಕದ್ರಿ ಆದ್ಮೇಲೆ ಡ್ರಮ್ಮಿಗೆ ನೆಕ್ಸ್ಟ್ ಹಾಕ್ಬೇಕು.
ಓಕೆ.
ಹಾಕಿದ ತಕ್ಷಣ ಅದನ್ನ ಕದ್ರಬಿಟ್ಟು ನೆಕ್ಸ್ಟ್ ಅದು ಬಂದ್ಮೇಲೆ ಒಂದು ನೈನ್ಟೀನ್ ಅಲ್ಲಿ ಅಂತ ಬರ್ತವೆ.
ಓಕೆ. ಹ್ಮ್.
ಆ ಇದ್ರಲ್ಲಿ ನೈನ್ಟೀನ್ ಅಲ್ಲಿ ಬೇರೆ ಬೇರೆ ಕಂಪ್ನಿಗಳು ಇರ್ತವೆ. ಈಗ ಸದ್ಯದಲ್ಲಿ ಈಗ ಎರಡು ತೋರಿಸ್ತಾ ಇದೀನಿ. ಇದು ಸುಫಾಲದವ್ರದ್ದು ಇದೆ ಹೆಚ್ಚಿನದಾಗಿ.
ಹ್ಮ್. ಓಕೆ.
ಆ ಅದನ್ನ ಹಾಕಿ ಆಗ ಅದೇನು ಸೇಮ್ ಈಗೇನು ಒಂದು ಹೊಸ ನೀರು ತಗೊಂಡು ಬಿಂದಿಗೆಲೆ ಅಥವಾ ಯಾವ್ದ್ರಲ್ಲ ಬೇರೆದ್ರಲ್ಲಿ ನೀರ್ ತಗೊಂಡು ಆ ನೀರಿಗೆ ನೈನ್ಟೀನ್ ಅಲ್ಲಿ ಹಾಕೊಂಡು ಚೆನ್ನಾಗಿ ಕದ್ರಿ ಆಮೇಲೆ ಮತ್ತೆ ಡ್ರಮ್ಮಿಗೆ ಒಯ್ಬೇಕು.
ಹ್ಮ್. ಹ್ಮ್. ಬಕೆಟಲ್ಲಿ. ಓಕೆ.
ಪ್ರತಿಯೊಂದನ್ನು ಹಿಂಗೆ ಸಪರೇಟ್ ಸಪರೇಟ್ ಆಗಿ ಆಗುತ್ತೆ.
ಓಕೆ.
ಒಂದು ನೈನ್ಟೀನ್ ಅಲ್ಲಿ ಆಯ್ತು, ಇನ್ನೊಂದು ನೆಕ್ಸ್ಟ್ ಸೆಕೆಂಡರಿ ನ್ಯೂಟ್ರೆಂಟ್ ಅಂತ ಬರುತ್ತೆ. ಸೆಕೆಂಡರಿ ನ್ಯೂಟ್ರೆಂಟ್ ಅಲ್ಲಿ ಹಾಕ್ತೀನಿ ಅಂತಂದ್ರೆ ಒಂದು ಮೆಗ್ನೀಷಿಯಮ್ ಆಗಿರ್ಬೋದು, ನಿಮ್ಗೆ ಒಂದು ಕ್ಯಾಲ್ಸಿಯಂ ಈ ತರದೆಲ್ಲ ಬರುತ್ತೆ.
ಹ್ಮ್. ಹ್ಮ್.
ಆ ಅವುಗಳನ್ನ ಅಷ್ಟೇನೆ ಒಂದು ಕದ್ರಬಿಟ್ಟು ಅದೇ ರೀತಿ ಡ್ರಮ್ಮಿಗೆ ಹಾಕೋಬೇಕಾಗತ್ತೆ.
ಓಕೆ. ಹಾಕ್ಕೊಡ್ಬೋದು. ಹ್ಮ್.
ಆಮೇಲೆ ನೆಕ್ಸ್ಟ್ ಎಲ್ಲಾ ರೀತಿಯದು ಇದೆ, ಆರ್ಗಾನಿಕ್ ಪೊಟ್ಯಾಶ್ ಇದೆ, ಎಲ್ಲರ ಜೊತೆ ಕಾಂಬಿನೇಷನ್ ಆಗುತ್ತೆ. ಐರನ್ ಡಿಫಿಷಿಯನ್ಸಿ ಇದ್ದವ್ರಿಗೆ ಒಂದು ನಾವು ಆಗ್ಲೇ ಹೇಳ್ದಂಗೆ ಐರನ್ ಖಾಲಿ ಐರನ್ ಇರುತ್ತೆ, ಸಾಲ್ಟ್ ಟೆಸ್ಟ್ ಆಗಿ ಬಂದಂತವ್ರು ಏನು ಡಿಫಿಷಿಯನ್ಸಿ ಇರುತ್ತೆ ಆ ತರ ಹಾಕೋರಿಗೆ ಒಂದು ಸಪರೇಟ್ ಆಗಿದ್ರೆ ಸಪರೇಟ್ ಆಗಿ ಹಾಕೋಬಹುದು.
ಐರನ್ ಬೇಕು. ಹ್ಮ್. ಕೊಡ್ಬೋದು. ಹ್ಮ್. ಹ್ಮ್. ಓಕೆ.
ಅದನ್ನು ಅಷ್ಟೇ ಸಪರೇಟ್ ಆಗಿ ಕಾದ್ರೆ ಡ್ರಮ್ ಒಳಗೆ ಇಟ್ಕೊಳ್ಳೋದು.
ಹ್ಮ್.
ಅಥವಾ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಆದ್ರೂ ಅಷ್ಟೇನೆ ಈ ತರದೆಲ್ಲ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಗಳಿದಾವೆ, ಇವುಗಳನ್ನು ಅಷ್ಟೇನೆ ಒಂದು ಬಕೆಟ್ ಅಲ್ಲಿ ಹಾಕಿ ಕದ್ರಿ ಆ ನಂತರ ಡ್ರಮ್ಮಿಗೆ ಹಾಕೋಬೇಕು.
ಹ್ಮ್. ಸಪ್ರೇಟಾಗಿ ಹಾಕ್ಬೋದು. ಡ್ರಮ್ಮಿಗೆ ಹಾಕೋಬೋದು.
ಡೈರೆಕ್ಟ್ ಆಗಿ ಯಾವುದೇ ರೀತಿಯ ಕೆಮಿಕಲ್ಗಳನ್ನು ಡೈರೆಕ್ಟ್ ಆಗಿ ಡ್ರಮ್ಮಿಗೆ ಹಾಕ್ಬಾರ್ದು.
ಹ್ಮ್. ಹಾಕ್ಬಾರ್ದು.
ಹಾಕಿದ್ರೆ ಒಂದು ನೀಟಾಗಿ ಡಿಸಾಲ್ವ್ ಆಗಲ್ಲ, ಒಂದು ಏನೋ ಸಮಸ್ಯೆ ಆಗ್ಬೋದು.
ಡಿಸೋಲ್. ಹ್ಮ್.
ಎಲ್ಲಾ ಕೆಮಿಕಲ್ ಆದಾಗ ಒಂದೊಂದು ಮಿಂಗಲ್ ಆಗದಾನೆ ಇರೋ ಚಾನ್ಸಸ್ ಇರುತ್ತದೆ.
ಓಕೆ.
ಹಾಗಾಗಿ ಇಷ್ಟನ್ನ ಇದರನ್ನೇ ಕದ್ರಕೊಂಡು ಆಮೇಲೆ ಡ್ರಮ್ಮಿಗೆ ಹಾಕಿ ಡ್ರಮ್ ಅಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಜಾಸ್ತಿ ಹೊತ್ತು ಕದ್ರಿದ್ನ ಔಷಧಿಗಳನ್ನ ಬಿಡಬಾರದು.
ಹ್ಮ್. ಓಕೆ.
ಇಮಿಡಿಯೇಟ್ ಆಗಿ ಸ್ಪ್ರೇ ಅನ್ನ ಮಾಡ್ತಾ ಹೋಗ್ಬಿಡ್ಬೇಕು.
ಓಕೆ, ಬಿಟ್ರೆ ಏನಾಗ್ಬೋದು?
ಬಿಟ್ರೆ ನಿಮಗೆ ಒಂದು ಆ ಕದ್ರಿದಂತ ದ್ರಾವಣ ಏನಾಗಿರುತ್ತೆ ಅವೆಲ್ಲ ಒಡ್ಕೊಳ್ತವೆ, ಅಥವಾ ತುಂಬಾ ಟೈಮ್ ಇಟ್ರೆ ಅದು ನ್ಯೂಟ್ರಲ್ ಆಗೋ ಚಾನ್ಸಸ್ ಇರ್ತದೆ.
ಓಕೆ. ಓಕೆ. ಹ್ಮ್.
ಯಾಕಂದ್ರೆ ಎಲ್ಲಾನು ಟೆಸ್ಟ್ ಮಾಡ್ತಾ ಕುತ್ಕೊಳ್ಳೋಕ್ ಆಗಲ್ಲ.
ಹ್ಮ್. ಹ್ಮ್.
ಹಾಗಾಗಿ ಕದ್ರ ಇಮಿಡಿಯೇಟ್ ಆಗಿ ಸ್ಪ್ರೇ ಮಾಡ್ತೀನಿ ಅನ್ನೋದ್ರ ಇಮಿಡಿಯೇಟ್ ಆಗಿ ಕದ್ರಬಿಟ್ಟು ಸ್ಪ್ರೇ ಮಾಡ್ಬಿಡ್ಬೇಕು.
ಓಕೆ.
ಎನಿ ಟೈಮ್ ಯಾವುದೇ ಟೈಮಲ್ಲಿ ಆಗಿರ್ಲಿ ಸ್ಪ್ರೇ ಮಾಡ್ಬೇಕಾದ್ರೆ, ಒಂದು ಬಿಸಿಲೇ ಆಗಿರ್ಲಿ ಅಥವಾ ಮಳೆನೇ ಆಗಿರ್ಲಿ, ಯಾವುದೇ ಟೈಮ್ ಟೈಮಲ್ಲೂ ಸ್ಪ್ರೇ ಮಾಡ್ತೀನಿ ಅಂದಾಗ ನಮ್ಗೆ ಆಜೋವೆಟ್ ಅಂದ್ರೆ ಗಮ್ಮು, ಅದು ಪ್ರಮುಖವಾಗಿ ಈ ಕೆಮಿಕಲ್ಗಳನ್ನ ಸ್ಪ್ರೇ ಮಾಡ್ಬೇಕಾದ್ರೆ ನಮಗೆ ತುಂಬಾ ಹೆಲ್ಪ್ ಮಾಡೋಂಥದ್ದು ಒಂದು ಗಮ್ಮು.
ಹ್ಮ್ ಗಮ್ಮು. ಓಕೆ.
ಒಂದು ಸಿಲಿಕಾ ಬೇಸ್ಡ್ ಗಮ್ಗಳು ತುಂಬಾನೇ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತವೆ.
ಸಿಲಿಕಾನ್ ಬೇಸ್ಡ್ ತುಂಬಾ ಈಗ ಟ್ರೆಂಡಿಂಗ್ ಆಗ್ತಿದೆ. ಸೊ ಆಕ್ಚುಲಿ ಸಿಲಿಕಾನ್ ಬೇಸ್ಡ್ ಅಂದ್ರೆ ಏನು?
ಹ್ಮ್
ಸ್ಪ್ರೆಡರ್ ಪ್ಲಸ್ ವೆಟರ್ ಅಂದ್ರೆ ಸ್ಪ್ರೆಡರ್ ಮತ್ತೆ ಸ್ಪ್ರೆಡ್.
ಆಕ್ಟಿವೇಟರ್, ಡಿವೈಡರ್, ಸ್ಪ್ರೆಡರ್ ಅಂತ ಮೂರು ಟೆಕ್ನಿಕಲ್ ಒಂದ್ರಲ್ಲೇ ಇರುತ್ತೆ.
ಓಕೆ, ಅಂದ್ರೆ ಏನೇನು?
ಸಿಲಿಕಾ ಬೇಸ್ಡ್, ಸಿಲಿಕಾ ಅನ್ನೋದು ಒಂದು ಈಗ ನ್ಯೂಟ್ರೆಂಟ್ ಅಂತಲೂ ಕೆಲವರು ಹೇಳ್ತಾರೆ, ಅದು ಅಪ್ರೂವಲ್ ಆಗ್ತಾ ಇದೆ.
ಓಕೆ. ಹ್ಮ್ ಓಕೆ.
ಆ, ಒಂದು ನ್ಯೂಟ್ರೆಂಟ್ ಆಗೋ ಕೆಲಸ ಮಾಡುತ್ತೆ, ಒಂದು ಗಮ್ ಆಗೋ ಕೆಲಸ ಮಾಡುತ್ತೆ.
ಹ್ಮ್
ಎನಿ ಟೈಮ್ ಯೂಸ್ ಮಾಡೋದು ತುಂಬಾ ಒಳ್ಳೇದು. ಬಿಸಿಲಾಗಿರ್ಬೋದು ಅಥವಾ ಮಳೆ ಆಗಿರ್ಬೋದು, ಎನಿ ಟೈಮ್ ಯೂಸ್ ಮಾಡೋದು ತುಂಬಾ ಒಳ್ಳೇದು ಅಂತ ಹೇಳ್ತೀನಿ ನಾನು ರೈತರಿಗೆ.
ಮಳೆ ಆಗಿರ್ಬೋದು.
ಹೇಳೋದಂದ್ರೆ ಏನೇ ಯಾವಾಗ್ಲೇ ಏನೇ ಸ್ಪ್ರೇ ಮಾಡಿ ಒಂದು ಗಮ್ ಹಾಕೊಂಡ್ ಮಾಡಿ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ಹೇಳ್ತೀನಿ.
ಹ್ಮ್ ಅಂದ್ರೆ ಈಗ ಏನು ಎಲೆಗೆ ಒಂದ್ ಸ್ವಲ್ಪ ಬಿದ್ದಿರುತ್ತೆ, ಇದನ್ನ ಹಾಕಿದಾಗ ಫುಲ್ ಸ್ಪ್ರೆಡ್ ಮಾಡುತ್ತೆ.
ಹಾ ಇದೇನು ಅಂದ್ರೆ ಸಿಲಿಕಾ ಬೇಸ್ಡ್ ಗಮ್ ಆಗಿರೋದ್ರಿಂದ ಏನಾಗುತ್ತೆ ಅಂದ್ರೆ ಇದನ್ನ ಫಸ್ಟ್ ಯಾವ ತರ ಕೆಲಸ ಮಾಡುತ್ತೆ ಅಂತ ಹೇಳ್ಬಿಡ್ತೀನಿ.
ಹ್ಮ್
ಒಂದು ಎಲೆ, ಎಲೆಯಲ್ಲಿ ಎಲ್ಲಾ ಭಾಗ, ಈಗ ಎಲೆಗಳು ತುಂಬಾ ಇರ್ತವೆ ಒಂದು ಗಿಡ ಅಂದ್ಮೇಲೆ ಅರ್ಧಂಬರ್ಧ ಎಲೆಗಳು ಮುಚ್ಕೊಂಡಿರ್ತವೆ, ಒಂದ್ರ ಮೇಲೆ ಒಂದು ರೆಕ್ಕೆಗಳಾಗಿರ್ಬೋದು, ಏನಾದ್ರು ಒಂದು ಗರಿಗಳಾಗಿರ್ಬೋದು ಬಂದಿರ್ತದೆ.
ಹೌದು ಹೌದು. ಹ್ಮ್
ಈಗ ಏನಾಗುತ್ತೆ, ನಾವು ಒಂದ್ ಕಡೆ ಕೊಟ್ಟಾಗ ಒಂದು ಭಾಗಕ್ಕೆ ಮಾತ್ರ ಒಂದು ಔಷಧಿ ಬಿದ್ದಿರೋದು, ಇನ್ನ ಅರ್ಧ ಭಾಗಕ್ಕೆ ಬಿದ್ದಿರಲ್ಲ, ಅಥವಾ ಮೇಲ್ ಬೀಳುತ್ತೆ ಕೆಳಗಡೆ ಬೀಳಲ್ಲ, ಈ ತರದೆಲ್ಲ ಸಮಸ್ಯೆಗಳಿರುತ್ತೆ.
ಬಿದ್ದಿರಲ್ಲ. ಹ್ಮ್ ಹೌದು
ಎಲ್ಲ ಕಡೆನೂ ಬಗ್ಗಿ ಹೊಡಿಯಲಿಕ್ಕಾಗಲ್ಲ, ಸ್ಪ್ರೇ ಮಾಡಕ್ಕಾಗಲ್ಲ.
ಹೌದು. ಹ್ಮ್ ಅದೇ
ಏನೋ ಒಂದು ಎರಡು ಗಿಡ ಆದ್ರೂ ಮಾಡ್ಬೋದು, ಎಲ್ಲಾ ಗಿಡಗಳಾಗಿರೋ ತೋಟ ಫುಲ್ ಕಂಪ್ಲೀಟ್ ಹೊಡಿಯಕ್ಕಾಗಲ್ಲ.
ಮಾಡಕ್ಕಾಗಲ್ಲ.
ಆವಾಗ ಸಿಲಿಕಾ ಬೇಸ್ಡ್ ಗಮ್ಗಳು ಏನಾಗುತ್ತೆ ಅಂತಂದ್ರೆ, ಈಗ ಎಲೆ ಮೇಲೆ ಬಿದ್ದ ತಕ್ಷಣ ಒಂದು ಕೆಮಿಕಲ್ ನ ಅದು ಸ್ಪ್ರೆಡ್ ಆಗುತ್ತೆ ನೀಟಾಗಿ.
ಹ್ಮ್ ಸ್ಪ್ರೆಡ್ ಸ್ಪ್ರೆಡ್ ಮಾಡುತ್ತೆ,
ಇದು ಏನ್ ಮಾಡುತ್ತೆ, ಒಂದ್ ಅರ್ಧ ಬಿದ್ರು ಸಮೇತ ಫುಲ್ ಎಲೆಗೆ ಸ್ಪ್ರೆಡ್ ಮಾಡಿ ಕೊಡುತ್ತೆ.
ಸ್ಪ್ರೆಡ್ ಮಾಡ್ಬಿಡುತ್ತೆ. ಓಕೆ.
ಹಾಗಾಗಿ ಗಮ್ನ ತಗೊಳ್ಳೋದ್ರಿಂದ ಒಂದು ರೋಗ ಬಾಧೆನ ಕಂಟ್ರೋಲ್ ಮಾಡಬಹುದು.
ಹ್ಮ್
ಒಳ್ಳೆ ರೀತಿಯಲ್ಲಿ ಒಂದು ಮಳೆ ಬಂದ್ರೆ ತೊಳೆದು ಹೋಗಲ್ಲ, ಅತಿ ಬಿಸಿಲಾದ್ರೆ ಡ್ರೈ ಆಗಿ ಅಥವಾ ಆವಿಯಾಗಿ ಹೋಗೋ ಆಪ್ಷನ್, ಆ ತರದ್ದು ಒಂದು ಏನೋ ಒಂದು ಸಮಸ್ಯೆಗಳನ್ನ ಒಂದು ಪರಿಹಾರ ಅಂತಲೇ ಹೇಳ್ಬೋದು.
ಹೌದು. ಅದೇ ಹೋಗಲ್ಲ. ಹ್ಮ್ ಓಕೆ, ಗಮ್.
ಹಾಗಾಗಿ ಒಂದು ರೈತರಿಗೆ ಒಂದು ಗಮ್ಮನ್ನ ಯೂಸ್ ಮಾಡಿ ಎನಿ ಟೈಮು ಅಂತ ಹೇಳಕ್ಕೆ ಯಾವ ತರ ಮಿಕ್ಸ್ ಮಾಡ್ಬೇಕು ಡ್ರಮ್ಮಿಗೆ ಅನ್ನೋದು ಹೇಳ್ತೀನಿ.
ಹ್ಮ್
ಒಂದು ಡ್ರಮ್ಮಿಗೆ ಫಸ್ಟ್ ಖಾಲಿ ಒಂದು ಬಕೆಟ್ ತಗೊಂಡು ಆ ಬಕೆಟ್ಗೆ ಎಷ್ಟು ನಮ್ಗೆ ಡೋಸೇಜ್ ಇರುತ್ತೆ ಅದನ್ನ ಫಸ್ಟ್ ಹಾಕೊಂಡು ಅದಕ್ಕೆ ನೀರ್ ಹಾಕಿ ಚೆನ್ನಾಗಿ ಕದರಬೇಕು.
ಹ್ಮ್
ಇಲ್ಲ ಅಂದ್ರೆ ಸ್ವಲ್ಪ ನೀರ್ ಹಾಕೊಂಡು ಅದ್ರೊಳಗಡೆ ಈ ಡೋಸೇಜ್ ಎಷ್ಟು ಬರುತ್ತೆ ಅಷ್ಟು ಹಾಕಿ ಚೆನ್ನಾಗಿ ಕದರಿ ಆಮೇಲೆ ಡ್ರಮ್ಮಿಗೆ ಹಾಕಿ ಇದ್ ಮಾಡ್ಬೇಕು. ಡೈರೆಕ್ಟ್ ಆಗಿ ಯಾವತ್ತು ಗಮ್ಮನ್ನ ಡ್ರಮ್ ಒಳಗೆ ಹಾಕ್ಬೇಡಿ, ಚೆನ್ನಾಗಿ ಮಿಂಗಲ್ ಆಗಲ್ಲ, ಕೆಮಿಕಲ್ಗಳು ಅಷ್ಟು ಚೆನ್ನಾಗಿದಾಗಲ್ಲ.
ಓಕೆ. ಹ್ಮ್
ಮತ್ತೆ ಯಾವ್ದೇ ಕಾರಣಕ್ಕೂ ಇದು ಕೆಮಿಕಲ್ ಮಿಕ್ಸ್ ಮಾಡುವಾಗ ಎಲ್ಲಾ ಕೆಮಿಕಲ್ ನ ಹಾಕಿ, ಅಂದ್ರೆ ಇನ್ಸೆಕ್ಟಿಸೈಡ್ ಆಗಿರ್ಬೋದು, ಫಂಗಿಸೈಡ್ ಆಗಿರ್ಬೋದು, ನ್ಯೂಟ್ರಿಯೆಂಟ್ಸ್ ಗಳಾಗಿರ್ಬೋದು, ಅದನ್ನೆಲ್ಲ ಹಾಕಿ ಡೆಡ್ ಎಂಡ್ ಲಾಸ್ಟ್ ಹಿಂದೆ ಇದು ಒಂದನ್ನ ಹಾಕ್ಬೇಕು. ಲಾಸ್ಟಿಗೆ ಅಂದ್ರೆ ಲಾಸ್ಟ್ ಅದನ್ನು ಬೇರೆ ನೀರಲ್ಲಿ ಕದ್ರಬಿಟ್ಟೆ, ಅಂದ್ರೆ ಚೆನ್ನಾಗಿರೋ ನೀರಲ್ಲಿ ಹಾಕಿ ಕದ್ರಬಿಟ್ಟೆ ಡ್ರಮ್ ಒಳಗೆ ಹಾಕ್ಬೇಕು.
ಕೊನೆಗೆ
ಔಷಧಿ ನೀರಲ್ಲಿ ಕದರಬೇಡಿ ಯಾವತ್ತುವೆ.
ಅಂದ್ರೆ ನೀರನ್ನ ಸ್ವಲ್ಪ ತೆಗ್ದಿಟ್ಕೊಂಡು ಸಪ್ರೇಟ್ ಆಗಿ
ಹಾ ಯಾವತ್ತು ಒಂದ್ ಕೊಡಪಾನದಷ್ಟು ನೀರ್ನ ಸಪರೇಟ್ ಆಗಿ ಡ್ರಮ್ ಇಂದಲೇ ಎತ್ತಿಟ್ಕೊಂಡ್ಬಿಟ್ಟು ಅದ್ರೊಳಗೆ ಬೇರೆ ಬಕೆಟ್ ಅಲ್ಲಿ ಒಂದೊಂದೇ ಒಂದೊಂದೇ ಕೆಮಿಕಲ್ ನ ಸಪರೇಟ್ ಆಗಿ ಪ್ಯೂರ್ ನೀರಿಗೆ ಹಾಕೊಂಡ್ ಕದ್ರಕೊಂಡ್ ಕದ್ರಕೊಂಡು ಹಾಕೊಂಡ್ರೆ ಒಳ್ಳೆ ರೀತಿಯ ರಿಸಲ್ಟ್ ಗಳು ಬರ್ತವೆ.
ಹ್ಮ್ ಹಾಕ್ತಾರೆ, ಡ್ರಮ್ಮಿಗೆ ಹಾಕ್ತವೆ, ರಿಸಲ್ಟ್ ಬರುತ್ತೆ.
ಅವಾಗ ಯಾವುದೇ ರೀತಿಯ ಸಮಸ್ಯೆಗಳು ಆಗಲ್ಲ.
ಹ್ಮ್
ನಾವು ಎಲ್ಲರಿಗೂ ಇದೇ ರೀತಿ ಮಾಡಿಸ್ತಾ ಇದೀವಿ, ಹೆಚ್ಚಿನದಾಗಿ ಹೇಳ್ತೀವಿ, ಮಾಡೋರು ಮಾಡ್ತಾ ಇರ್ತಾರೆ, ಇಲ್ಲ ಅಂತ ಹೇಳಲ್ಲ. ಎಲ್ಲರೂ ಗೊತ್ತಲ್ಲ ಏನೇನು ನಾವ್ ಎಷ್ಟ್ ಹೇಳಿದ್ರು ಒಂದೇ, ಹಾಗಾಗಿ ಅದು ಮಾಡ್ತಾರೆ.
ಹ್ಮ್ ಅದೇ ಅದೇ ಔಷಧಿಗೆ ಅದೇ ನೀರಿಗೆ ಎಲ್ಲ ಮಿಕ್ಸ್ ಮಾಡ್ಕೋತಾರೆ.
ಹಾಗಾಗಿ
ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಸೊ ಕಾಫಿ ಬಗ್ಗೆ ತುಂಬಾ ಚೆನ್ನಾಗಿ ಮಾಹಿತಿ ಕೊಟ್ಟಿದ್ರೆ ಮಿಸ್ಟರ್ ಶರತ್ ಕುಮಾರ್ ಅವರು. ಸೊ ನಿಮ್ಗೆ ಏನಾದ್ರು ಬೇಕು ಅಂತಂದ್ರೆ ಇವರ ಅಂಗಡಿಲಿ ಏನು ಕೆಮಿಕಲ್ಸ್ ಆಗ್ಲಿ, ಫರ್ಟಿಲೈಸರ್ಸ್ ಅಥವಾ ಇನ್ಸೆಕ್ಟಿಸೈಡ್ಸ್ ಆಗಲಿ, ಫಂಗಿಸೈಡ್ಸ್ ಆಗಲಿ, ಎಲ್ಲ ಕೂಡ ನಿಮಗೆ ಬೆಸ್ಟ್ ರೇಟ್ ವಿತ್ ಕ್ವಾಲಿಟಿಯಲ್ಲಿ ನಿಮಗೆ ಸಿಗುತ್ತೆ. ಸೊ ಯಾರು ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಇವ್ರ ನಂಬರ್ ಮತ್ತೆ ಇವ್ರದ್ದು ಗೂಗಲ್ ಮ್ಯಾಪ್ ಇಂದು ಲೊಕೇಶನ್ ಲಿಂಕ್ ನ ಕೂಡ ಹಾಕಿರ್ತೀವಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಇವ್ರ ನಂಬರ್ ಹಾಕಿರ್ತೀವಿ, ಕೆಳಗಡೆ ಕಾಂಟ್ಯಾಕ್ಟ್ ಮಾಡಿ. ಸೊ ಇನ್ನು ನಿಮ್ಗೆ ಏನಾದ್ರು ಹೊರಗಡೆಯಿಂದ ಬೇಕು ಅಂತಂದ್ರೆ ಆಲ್ಮೋಸ್ಟ್ ಕಾಲ್ ಮಾಡ್ಕೊಳ್ಳಿ, ಕಾಲ್ ಮಾಡ್ಕೊಂಡು ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ನೀವು ಟ್ರಾನ್ಸ್ಪೋರ್ಟ್ ಕೊಡ್ತೀರಾ ಹೇಗೆ ಅಂತ.
ಅದ್ರ ಬಗ್ಗೆ ಏನ್ ಹೇಳ್-
ಅದ್ರ ಬಗ್ಗೆ ಆ, ಏನ್ ಹೇಳ್ತೀರಾ?
ಆ ಅದ್ರ ಬಗ್ಗೆ ಹೇಳೋದಾದ್ರೆ ನಮ್ಗೆ ಹೆಚ್ಚಿನದಾಗಿ ಸೀಸನ್ ಅಲ್ಲೇ ಎಲ್ಲರೂ ಕೇಳೋದು.
Okay.
Season ಅಲ್ಲೇ ಬಿಸಿ ಆಗಿರೋದ್ರಿಂದ ಕೆಲವು ಟೈಮಲ್ಲಿ ಫೋನ್ ಪಿಕ್ ಮಾಡಕ್ಕಾಗಲ್ಲ, ಮಾತಾಡಕ್ಕಾಗಲ್ಲ. ಯಾಕಂದ್ರೆ ಇಲ್ಲಿ ಕಸ್ಟಮರ್ಗಳನ್ನ ನೋಡ್ತಾ ಇರ್ಬೇಕಾಗುತ್ತೆ.
ಹಾ.
ಹೆಚ್ಚಿನದಾಗಿ ಅಂಗಡಿಗೆ ಬಂದು ತಗೊಂಡೋಗೋದು ಉತ್ತಮ.
ಉತ್ತಮ. ಓಕೆ
ಆ ಬರುವಾಗ ಆದಷ್ಟು ಫೋಟೋಸ್ಗಳು ಅಥವಾ ನಿಮ್ಗೆ ಏನ್ ಡೌಟ್ಗಳಿರುತ್ತೆ ಅದ್ರದ್ದು ಎಲ್ಲ ಡೀಟೇಲ್ಸ್ ಆಗಿ ತಗೊಂಡ್ಬಂದ್ರೆ ನಾವು ಅದ್ರ ಬಗ್ಗೆ ಮಾತಾಡಿ ಒಂದು ಕೊಡ್ಬೋದು.
ಓಕೆ ಅಂದ್ರೆ ಅನ್ ಹ್ಮ್. ಅನ್ ಸೀಸನ್ ಟೈಮಲ್ಲಿ ಬೇಕಾದ್ರೆ
ಫ್ರೀ ಟೈಮಲ್ಲಿ ಕೇಳಿದ್ರೆ ಅದನ್ನ ವಿವರವಾಗಿ ಸಾಧ್ಯವಾದಷ್ಟು ನಮ್ಮ ಕೈಲಿ ಸಾಧ್ಯವಾದಷ್ಟು ನಾನು ಕೇಳಿ ಹೇಳ್ತೀನಿ.
ಹ್ಮ್.
ನನಗೆ ಗೊತ್ತಿಲ್ಲ ಅಂದ್ರೆ ನಮ್ಮ ಸೈಂಟಿಸ್ಟ್ಗಳು ಇರ್ತಾರೆ, ಅವ್ರುಗಳನ್ನ ಕೇಳ್ಕೊಂಡು ಅವ್ರ ಕಡೆಯಿಂದ ಆ, ಏನ್ ಹೇಳ ಏನ್ ಮಾಡಿಸ್ಬೋದು ಅಂತ ಕೇಳ್ಕೊಂಡು ಅದೊಂದು ಹೇಳ್ಕೊಡೋ ಅಂತ ಒಂದು ಇದನ್ನ ಮಾಡ್ತೀನಿ.
ಹ್ಮ್. ಹ್ಮ್. ಸೊ ಇಷ್ಟೊತ್ತವರೆಗೂ ಮಾಹಿತಿ ಕೊಟ್ಟಂತ ಶರತ್ ಕುಮಾರ್ ಅವ್ರಿಗೆ ಸೊ ನಮ್ಮ ಡಾಕ್ಟರ್ ಕೃಷಿಕಾ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೊ ಧನ್ಯವಾದ ಹೇಳ್ತೀನಿ ಸರ್. ಧನ್ಯವಾದಗಳು.
Thank you sir.